ಎಲ್ರಿಗೂ ನಮಸ್ಕಾರ. Welcome back to my YouTube channel Meenashivu. ನಮ್ಮೆಲ್ರಿಗೂ ಗೊತ್ತು ಬೆಳಿಗ್ಗೆ ಬೇಗ ಏಳೋದ್ರಿಂದ ಏನೆಲ್ಲ ಉಪಯೋಗ ಇದೆ ಅಂತ ಅನ್ನುವಂಥದ್ದು. ಅದಕ್ಕೋಸ್ಕರ ನಾವು ಕೂಡ ಬೆಳಿಗ್ಗೆ ಬೇಗ ಎದ್ದೇಳಬೇಕು ಅಂತ ಅಂದ್ಕೊಳ್ತೀವಿ. ಈ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವೇನಾದರೂ ಕೆಲಸವನ್ನು ಆರಂಭ ಮಾಡಿದ್ವಿ ಅಂತ ಹೇಳಿದರೆ, ನಾವೇನಾದರೂ ಆ ಸಮಯದಲ್ಲಿ ಎದ್ದು ನಮ್ಮ ಕೆಲಸವನ್ನು ನಾವು ಶುರು ಮಾಡ್ಕೊಂಡ್ವಿ ಅಂತ ಹೇಳಿದರೆ ನಮ್ಮ ಲೈಫಲ್ಲಿ ಅದ್ಭುತವಾದಂಥ ಬದಲಾವಣೆಯನ್ನು ನಾವು ನೋಡ್ತೀವಿ ಅಂತ. ಯಾರೆಲ್ಲ ಇವಾಗ ಶ್ರೀಮಂತರು ಅಂತ ಅನ್ಸ್ಕೊಂಡಿದ್ದಾರೋ, ಜಗತ್ತಿನ ಶ್ರೀಮಂತರಿರ್ಬೋದು ಅಥವಾ ನಮ್ಮ ರಾಜ್ಯದ ಶ್ರೀಮಂತರಿರ್ಬೋದು, ಯಾರೇ ಇರ್ಬೋದು, ಅವರನ್ನು ಸ್ವಲ್ಪ ನೋಡಿ ಅವರ ಒಂದು ಲೈಫ್ ಸ್ಟೈಲನ್ನು ನೀವು ನೋಡಿದ್ರಿ ಅಂತ ಹೇಳಿದರೆ ಅವರ ದಿನ ಆರಂಭವಾಗುವಂಥದ್ದೇ ಈ ಬೆಳಗಿನ ಜಾವದ ಸಮಯದಿಂದನೇ, ಅಂದರೆ ಬ್ರಾಹ್ಮಿ ಮುಹೂರ್ತದ ಸಮಯದಿಂದನೇ ಆರಂಭ ಆಗತ್ತೆ. ಹಾಗಾದರೆ ನಾವೇಕೆ ಬೆಳಗ್ಗೆ ಬೆದ್ದಿ ಬೇಗ ಎದ್ದೇಳಲಿಕ್ಕೆ ಆಗಲ್ಲ? ನಮಗೂ ಕೂಡ ಬೇಗ ಎದ್ದೇಳಬೇಕು, ವ್ಯಾಯಾಮ ಮಾಡಬೇಕು, ಎಲ್ಲರಂತೆಯೇ ನಾವು ಫಿಟ್ ಆಗಿರಬೇಕು, ಆರೋಗ್ಯವಾಗಿರಬೇಕು, ಕೆಲಸಕ್ಕೆ ಬೇಗ ಹೋಗಬೇಕು ಅನ್ನುವಂಥ ಅಭಿಲಾಷೆ ಇದ್ದೇ ಇರುತ್ತೆ. ಹಾಗೆಯೇ ನಾವು ಒಂದು ಒಂದು ಒಬ್ಬರನ್ನ ರೋಲ್ ಮಾಡೆಲ್ ಆಗಿ ಇಟ್ಕೊಂಡಿರ್ತೀವಿ. ಹೀರೋ, ಹೀರೋಯಿನ್ ಅಥವಾ ಅಥ್ಲೆಟಿಕ್ಸ್ ಯಾರನ್ನೋ ಒಬ್ಬರನ್ನ ನಾವು ರೋಲ್ ಮಾಡೆಲ್ ಆಗಿ ಇಟ್ಕೊಂಡಿರ್ತೀವಲ್ವ, ಸೊ ಅವ್ರ ಥರ ನಾವು ಆಗಬೇಕು ಅಂತ ತುಂಬ ಸಲ ಅಂದ್ಕೊಳ್ತಿರ್ತೀವಿ. ಅದಕ್ಕೋಸ್ಕರ ಅಲಾರಾಮನ್ನು ಸೆಟ್ ಮಾಡಿಕೊಂಡು ಮಲಗ್ತೀವಿ. ಆದರೆ ಅಲಾರಾಮ್ ಹೊಡೆದ್ಮೇಲೂ ಕೂಡ ನಮ್ಗೆ ಏಳಬೇಕು ಅಂತ ಅನಿಸೋದೇ ಇಲ್ಲ. ಸೊ ಯಾಕೆ ಹೀಗಾಗತ್ತೆ? ತುಂಬ ಸಲ ನಮಗೆ ಇದೇ ಥರ ಆಗ್ತಿರತ್ತೆ ಪ್ರತಿನಿತ್ಯನೂ ಕೂಡ. ಒಂದಿನ ಏಳ್ತೀರಾ, ಎರಡನೇ ದಿನಕ್ಕೆ ಮತ್ತೆ ಮಲಗ್ತೀರಾ, ಅಥವಾ ಎರಡು ದಿನ ಏಳ್ತೀರಾ, ಮೂರನೇ ದಿನಕ್ಕೆ ಹಾಗೆ ಮಲಗ್ತೀರಾ. ಆರಂಭಿಕ ಶೂರರು ಅಂತ ಹೇಳ್ತಾರಲ್ವ, ಸೊ ಹಾಗೆ ಆರಂಭದಲ್ಲಿ ಒಂದಿನ ಎರಡು ದಿನ ಮಾಡಿಬಿಟ್ಟು ಆಮೇಲೆ ನಾವು ಅದನ್ನು ಬಿಟ್ಬಿಡ್ತೀವಿ. ಸೊ ಯಾಕೆ ಹೀಗಾಗತ್ತೆ? ಎಷ್ಟೇ ಟ್ರೈ ಮಾಡಿದರೂ ನನಗೆ ಯಾಕೆ ಹೀಗಾಗತ್ತೆ ಅಂತ ನಾವು ಯೋಚನೆ ಮಾಡೋ ಬದಲಾಗಿ ನಮ್ಮ ಯೋಚನೆಯನ್ನು ಬದಲಾವಣೆ ಮಾಡ್ಕೋಬೇಕು. ಯಾಕೆ ನಾನು ಎದ್ದೇಳಬೇಕು ಅನ್ನುವಂಥ ಕ್ವಶನನ್ನು ಹಾಕ್ಕೊಳ್ಬೇಕು. ನಮ್ಮ ಬ್ರೈನ್ಗೆ ಯಾರು ಕೂಡ ಮೋಸ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಏರೇ ಯಾರೇ ಬೇರೆಯವರು ಏನೇ ಹೇಳಿದರೂ ಕೂಡ ನಮ್ಮ ಬ್ರೈನ್ ಕೇಳಲ್ಲ. ನಾವು ಏನನ್ನು ಮೋಟಿವೇಟ್ ಮಾಡ್ತೀವೋ, ನಾವೇನನ್ನು ಹೇಳ್ತೀವೋ ಅದನ್ನೇ ಕೇಳುತ್ತೆ ನಮ್ಮ ಬ್ರೈನ್. ಸೊ ಹಾಗಾಗಿ ನಮ್ಮ ಬ್ರೈನ್ಗೆ ನಾವು ಕರೆಕ್ಟಾಗಿ ಟ್ರೈನ್ ಮಾಡಬೇಕು. ನಾನು ಇಷ್ಟು ಗಂಟೆಗೆ ಏಳಬೇಕು ಅಂತ ಅನ್ನುವಂಥ ಮೈಂಡ್ಸೆಟ್ಟನ್ನು ಮಾಡಿಕೊಂಡು ಮಲ್ಕೊಳ್ಳಿ. ಯಾವುದೇ ಅಲಾರಾಮ್ ಬೇಕಾಗಿರಲ್ಲ. ಆ ಸಮಯಕ್ಕೆ ನಿಮಗೆ ಕರೆಕ್ಟಾಗಿ ಎಚ್ಚರ ಅಂತೂ ಆದೇ ಆಗತ್ತೆ. ಎಚ್ಚರ ಆದಮೇಲೆ ಅಲ್ಲಿಂದ ನೀವು ಕೊಡ್ಕೊಂಡು ಎದ್ದೇಳುವಂಥ ಕೆಲಸವನ್ನು ಮಾಡಬೇಕಾಗಿರೋದು ನೀವಾಗಿರುತ್ತೆ. ನಿಮ್ಮ ಬ್ರೈನ್ ನಿಮಗೆ ಯಾವತ್ತೂ ಕೂಡ ಅಷ್ಟೇ ಸರಿಯಾದ ಡೈರೆಕ್ಷನನ್ನು ತೋರಿಸ್ತಾ ಇರುತ್ತೆ. ಹಾಗಾಗಿ ಯೋಚನೆಯನ್ನು ಮೊದಲು ಚೇಂಜ್ ಮಾಡ್ಕೋಬೇಕು. ಆ ಸಮಯಕ್ಕೆ ನಾನು ಎದ್ದೇಳಬೇಕು ಅನ್ನೋದಕ್ಕಿಂತ ನಾನು ಯಾಕೆ ಏಳಬೇಕು ಅನ್ನುವಂಥ ಕ್ವಶನನ್ನು ಮಾಡ್ಕೋಬೇಕಾಗತ್ತೆ.
ಎಷ್ಟೋ ಜನ ವ್ಯಕ್ತಿಗಳನ್ನು
ವ್ಯಕ್ತಿಗಳನ್ನು ನಾವು ನೋಡ್ತೀವಿ, ಅವರು ಡೇಯನ್ನು ಎಂಡ್ ಮಾಡುವಂಥದ್ದು ನೈಟ್ ಲೇಟಾಗಿ ಎಂಡನ್ನು ಮಾಡ್ತಾರೆ. ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ ಅಥವಾ ಒಂದು ಗಂಟೆಗೆಲ್ಲ ಎಂಡ್ ಮಾಡ್ತಾರೆ. ಆದರೆ ಅವರ ಲೈಫ್ ಸ್ಟಾರ್ಟ್ ಆಗುವಂಥದ್ದು, ಅವತ್ತಿನ ದಿನ ಸ್ಟಾರ್ಟ್ ಆಗುವಂಥದ್ದು ಅವ್ರದ್ದು ಬೆಳಗಿನ ಜಾವ ನಾಲ್ಕು ಗಂಟೆ ಅಥವಾ ಐದು ಗಂಟೆ ಆಗಿರುತ್ತೆ. ಇದನ್ನೆಲ್ಲ ನೋಡಿದಾಗ ನಮಗೆ ಆಶ್ಚರ್ಯ ಅನ್ನಿಸ್ತಿರತ್ತೆ.
ಆದರೂ ಕೂಡ ಅವರ ಒಂದು ಲೈಫಲ್ಲಿ ಅವರು ಅಳವಡಿಕೆ ಮಾಡ್ಕೊಂಡಿರುವಂಥ ಒಂದು ಡಿಸಿಪ್ಲಿನ್ ಅದನ್ನು ಅವರು ಮೇಂಟೈನ್ ಮಾಡ್ತಾ ಇರ್ತಾರೆ. ಹಾಗಾಗಿನೇ ಅವರು ಉತ್ತಮ ಹಂತದಲ್ಲಿ ಕೂಡ ಇರ್ತಾರೆ ಅಂತ ಅನ್ನುವಂಥದ್ದು. ನಾವು ಕೂಡ ಬೇಗ ಎದ್ದೇಳಬೇಕಲ್ವಾ? ಸೊ ಅದಕ್ಕೆ ಕೆಲವೊಂದಿಷ್ಟು ಟಿಪ್ಸನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ನಾನು ನನಗೆ ಕೆಲವೊಂದಿಷ್ಟು ಜನ ಕ್ವಶನ್ ಮಾಡಿರುವಂಥದ್ದು, ನೀವು ಬೆಳಿಗ್ಗೆ ಬೇಗ ಏಳ್ತಾ ಇದ್ದೀರಾ, ನೀವು ಪೂಜೆಯನ್ನು ಹಿಡ್ದಿದ್ದೀರಾ, ಸೊ ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದೀರಾ, ಹಾಗಾದರೆ ನೀವು ಎಷ್ಟು ಗಂಟೆಗೆ ನೀವು ಮಲಗ್ತೀರಾ, ಹಾಗೆ ನೀವು ಎಷ್ಟು ಗಂಟೆಗೆ ಎದ್ದೇಳ್ತಿದ್ದೀರಾ ಅಂತ ಕ್ವಶನನ್ನು ಮಾಡಿರುವಂಥದ್ದು. ಸೊ ಅದಕ್ಕೂ ಕೂಡ ನಾನು ಏನೆಲ್ಲ ಪಾಲನೆ ಮಾಡ್ತೀನಿ, ಯಾವುದನ್ನೆಲ್ಲ ಫಾಲೋ ಮಾಡ್ತೀನಿ ಅಂತ ಅನ್ನುವಂಥದ್ದನ್ನು ಕೂಡ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡಬೇಡಿ, ಯಾಕೆಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋ ಇದಾಗಿರುತ್ತೆ. ಹಾಗೆ ಯಾರೆಲ್ಲ ಹೊಸಬ್ರು ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನನ್ನು ಕೂಡ ಒತ್ತಿ. ಹಾಗೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಮತ್ತು ಪಾಸಿಟಿವ್ ಆದಂಥ ಸಪೋರ್ಟ್ಗೆ ನಿಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಪ್ರತಿನಿತ್ಯನೂ ಕೂಡ ನಾನು ಏನನ್ನ ಪಾಲನೆ ಮಾಡ್ತಾ ಇದ್ದೀನೋ ಬೆಳಿಗ್ಗೆ ಬೇಗ ಏಳಲಿಕ್ಕೆ, ಸೊ ಅದನ್ನೇ ನಿಮಗೆ ಹೇಳ್ತಾ ಇರುವಂಥದ್ದು. ಇವಾಗ ನಾನು ಪೂಜೆ ಹಿಡ್ದಿರೋದ್ರಿಂದ ಅರ್ಲಿ ಮಾರ್ನಿಂಗ್ ನಾಲ್ಕು ಗಂಟೆಗೆ ನಾನು ಎದ್ದೇಳ್ತಾ ಇದ್ದೀನಿ. ಅಂದರೆ ಬ್ರಾಹ್ಮಿ ಮುಹೂರ್ತ ಐದು ಗಂಟೆ ಅಷ್ಟೊತ್ತಿಗೆ ಮುಗಿಯುತ್ತೆ ಅನ್ನುವಂಥದ್ದು, ಅಷ್ಟರೊಳಗಡೆ ಪೂಜೆ ಆಗಬೇಕಲ್ವ? ಸೊ ಹಾಗಾಗಿ ಆದರೆ ಮೂರು ಗಂಟೆ ಮೂರುವರೆಗೆಲ್ಲ ನನಗೆ ಹೇಳೋಕ್ಕಾಗಲ್ಲ. ಯಾಕೆಂದರೆ ನಾನು ಮಲಗುವಂಥ ಸಮಯನೇ ಹನ್ನೊಂದು ಗಂಟೆ ಅಥವಾ ಹನ್ನೊಂದುವರೆ ಟೈಮ್ ಆಗಿಬಿಟ್ಟಿರುತ್ತೆ. ಸೊ ಅಷ್ಟೊತ್ತವರೆಗೂ ನನಗೆ ವರ್ಕ್ ಇದ್ದೇ ಇರುತ್ತೆ. ಆ ವರ್ಕನ್ನು ಮುಗಿಸ್ಕೊಂಡು ನಾವು ಎಲ್ಲರೂ ಕೂಡ ಊಟ ಮಾಡಿ ಮನೆಯಲ್ಲಿ ಎಲ್ಲರ ಜೊತೆನೂ ಕೂಡ ಟೈಮನ್ನು ಸ್ಪೆಂಡ್ ಮಾಡಿ ಮಲಗೋಷ್ಟೊತ್ತಿಗೆ ನಮಗೆ ಹನ್ನೊಂದು ಗಂಟೆ ಅಥವಾ ಹನ್ನೊಂದುವರೆ ಅಷ್ಟೊತ್ತು ಟೈಮ್ ಆಗಿಬಿಟ್ಟಿರತ್ತೆ. ಅಷ್ಟು ಟೈಮ್ಗೆ ನಾನು ಮಲಗಿಬಿಟ್ಟು ಮೂರು ಗಂಟೆ ಅಥವಾ ಮೂರುವರೆಗೆ ಎದ್ದೆ ಎದ್ದರೆ ಫುಲ್ ಡೇ ನಾನು ವರ್ಕ್ ಮಾಡಲಿಕ್ಕೆ ಆಗಲ್ಲ. ಸೊ ಹಾಗಾಗಿ ಮಧ್ಯಾಹ್ನ ಕೂಡ ನನಗೆ ರೆಸ್ಟ್ ಮಾಡಲಿಕ್ಕೆ ಟೈಮ್ ಇರಲ್ಲ. ಸೊ ಹಾಗಾಗಿ ಈ ಕಾರಣದಿಂದ ನಾನು ನಾಲ್ಕು ಗಂಟೆಗೆ ಎದ್ದೇಳ್ತಾ ಇದ್ದೀನಿ ಈಗ ಪೂಜೆ ಇರೋದ್ರಿಂದ. ನಾರ್ಮಲ್ಲಾಗಿ ಎದ್ದೇಳುವಂಥ ಸಮಯ ಅಂತಂದರೆ ಐದು ಗಂಟೆಯಿಂದ ಐದೂವರೆ ಅಷ್ಟೊತ್ತಿಗೆ, ಆ ಸಮಯಕ್ಕೆ ಕರೆಕ್ಟಾಗಿ ಎದ್ಬಿಡ್ತೀವಿ. ಆ ಟೈಮಿಗೆ ಎದ್ದೆ ಅಂತ ಹೇಳಿದರೆ ನನಗೆಲ್ಲ ಕೆಲಸನೂ ಕೂಡ ಕಂಪ್ಲೀಟಾಗಿ ಮುಗಿಸ್ಕೊಳ್ಳಿಕ್ಕೆ ನಾನು ರೆಡಿಯಾಗಿ ಹೋಗಲಿಕ್ಕೆ ಕರೆಕ್ಟ್ ಆಗುತ್ತೆ. ಸೊ ಹಾಗಾಗಿ ಆ ಸಮಯಕ್ಕೆ ಎದ್ದೇಳಲೇಬೇಕಾಗತ್ತೆ. ಇನ್ನು ನಾವಿಲ್ಲಿ ಏನೆಲ್ಲ ರುಟೀನನ್ನು ಫಾಲೋ ಮಾಡಬೇಕು ಅಂತ ಹೇಳಿದರೆ, ಮೊದಲು ಮಾಡುವಂಥದ್ದು ಓವರ್ ಈಟಿಂಗನ್ನು ಅವಾಯ್ಡ್ ಮಾಡುವಂಥದ್ದು. ನೈಟ್ ಸಮಯದಲ್ಲಿ ಜಾಸ್ತಿ ಊಟವನ್ನು ಮಾಡಬಾರ್ದು. ನಾವು ಅಂದ್ಕೊಳ್ತಿರ್ತೀವಿ ನೈಟು ಏನೂ ಕೆಲಸ ಇರಲ್ಲ, ಆರಾಮಾಗಿ ಮಲ್ಗೋದಲ್ವಾ, ಏನು ಕೆಲಸ ಇರುತ್ತೆ, ಇವಾಗ ಆರಾಮಾಗಿ ಊಟ ಮಾಡಿಬಿಡೋಣ, ಹೊಟ್ಟೆ ತುಂಬ ಊಟ ಮಾಡೋಣ ಅಂತ ಅಂದ್ಕೊಂಡ್ಬಿಟ್ಟು ನಾವೇನಾದರೂ ಓವರ್ ಆದಂಥ ಊಟವನ್ನು ಏನಾದರೂ ಮಾಡಿದ್ವಿ ಅಂತ ಹೇಳಿದರೆ ನಮಗೆ ಡೈಜೆಷನ್ ಕ್ರಿಯೆ ಜಾಸ್ತಿ ಆಗಲ್ಲ. ಅಂದರೆ ಆ ಸಮಯದಲ್ಲಿ ನಾವು ಮಲಗಿರ್ತೀವಲ್ವ, ಸೊ ಹಾಗಾಗಿ ಡೈಜೆಷನ್ ಕ್ರಿಯೆ ಕರೆಕ್ಟಾಗಿ ಆಗಲ್ಲ ಒಂದು. ಎರಡನೇದು, ಓವರ್ ಊಟ ಆಯಿತು ಅಂತಂದರೆ ನಿದ್ದೆ ಲೇಟಾಗಿ ಬರುತ್ತೆ. ನಿದ್ದೆ ಲೇಟಾಗಿ ಬಂತು ಅಂತ ಹೇಳಿದರೆ ನಮಗೆ ಬೇ ಬೆಳಿಗ್ಗೆ ಬೇಗ ಎಚ್ಚರ ಆಗಲ್ಲ. ನಾವು ಹೇಳ್ಬೇಕಂತ ಅಂದಿರುವಂಥ ಸಮಯಕ್ಕೆ ನಮಗೆ ಕರೆಕ್ಟಾಗಿ ಜೋರಾಗಿ ನಿದ್ದೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ನಾವು ಮಾಡಬೇಕಾಗಿರುವಂಥದ್ದು ಮೊದಲನೇ ಕೆಲಸ ಏನು ಅಂತಂದರೆ ಜಾಸ್ತಿ ಊಟ ಮಾಡಬಾರ್ದು. ಹಾಗಂತ ಊಟ ಬಿಡಬೇಕು ಅಂತಲ್ಲ, ಊಟ ಮಾಡ್ದೇನೂ ಕೂಡ ಮಲಗಬಾರ್ದು. ಊಟ ಮಾಡಿನೇ ಮಲಗಬೇಕು, ಆದರೆ ಅದು ಓವರ್ ಆಗಿರಬಾರ್ದು.
ಇನ್ನು ಎರಡನೇ ಕೆಲಸ ಏನು ಅಂತ ಹೇಳಿದರೆ, ಬೆಳಿಗ್ಗೆ ನಾನು ಬೆಳಿಗ್ಗೆ ಎದ್ದ ತಕ್ಷಣವೇ ಏನೆಲ್ಲ ಮಾಡಬೇಕು ಅನ್ನುವಂಥದ್ದು ಒಂದು ಪ್ಲಾನಿಂಗನ್ನು ರೆಡಿ ಮಾಡ್ಕೊಳ್ಳುವಂಥದ್ದು. ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದು ನಿಮ್ಮನ್ನು ಆಟೋಮೆಟಿಕ್ಕಾಗಿ ಎಬ್ಸತ್ತೆ. ಇವಾಗ ನೀವು ಏನೆಲ್ಲ ಮಾಡಬೇಕು ಅಲ್ವಾ, ಅದನ್ನು ನೀವು ಕರೆಕ್ಟಾಗಿ ಒಂದು ಕ್ಯಾಲ್ಕುಲೇಷನನ್ನು ಹಾಕ್ಕೊಳ್ಬೇಕು. ಸ್ಟಾರ್ಟಿಂಗ್ ಸಮಯದಲ್ಲಿ ನೀವು ಅದನ್ನು ಬರೆದ್ರೂ ಸರಿ, ಸೊ ಬರೆದಿಟ್ಕೋಬೇಕು. ನಾನು ಇಷ್ಟು ಗಂಟೆಗೆ ಎದ್ದೇಳಬೇಕು, ಇಷ್ಟು ಗಂಟೆಗೆ ಈ ಕೆಲಸ ಮಾಡಬೇಕು, ಈ ಕೆಲಸ ಮಾಡಬೇಕು ಅಂತ ಅನ್ನುವಂಥದ್ದನ್ನು ನೀವು ಕರೆಕ್ಟಾಗಿ ಬರೆದಿಟ್ಕೋಬೇಕು. ಆ ಥರ ನೀವು ಒಂದು ರುಟೀನನ್ನು ಫಾಲೋ ಮಾಡಿದ್ರಿ ಅಂತಂದರೆ ಖಂಡಿತ ಏನಾಗುತ್ತೆ, ನಿಮ್ಮ ಮೈಂಡಿಗೆ ಆಟೋಮೆಟಿಕ್ಕಾಗಿ ಆ ಸಮಯಕ್ಕೆ ಕರೆಕ್ಟಾಗಿ ಎಚ್ಚರ ಆಗುತ್ತೆ. ನೀವು ಆ ಕೆಲಸದಲ್ಲಿ ಇನ್ವಾಲ್ವ್ಮೆಂಟ್ ಆಗ್ತೀರಾ. ಅದೇ ಹೇಳಿದ್ನಲ್ವ, ನಾನು ಯಾಕೆ ಹೇಳ್ಬೇಕು ಅಂತ ಅನ್ನೋದಕ್ಕಿಂತ ಏನಕ್ಕೆ ಹೇಳ್ಬೇಕು ಅಂತ ಅನ್ನುವಂಥ ಕ್ವಶನನ್ನು ಮಾಡ್ಕೊಂಡ್ರಿ ಅಂದರೆ ಖಂಡಿತ ನೀವು ಪಟ್ಟಂತ ಎದ್ದೇಳ್ತೀರಾ. ಸೊ ಅದಕ್ಕೋಸ್ಕರ ನೀವು ನಾಳೆ ಬೆಳಗ್ಗೆ ಎದ್ದು ಏನು ಕೆಲಸ ಮಾಡಬೇಕು ಅನ್ನುವಂಥ ಒಂದು ಪ್ಲಾನಿಂಗನ್ನು ರೆಡಿ ಮಾಡ್ಕೊಳ್ಳುವಂಥದ್ದು ಅತ್ಯಂತ ಅವಶ್ಯಕ. ಪ್ಲಾನಿಂಗನ್ನು ರೆಡಿ ಮಾಡ್ಕೊಂಡ್ಮೇಲೆ ಮೂರನೇ ಪಾಯಿಂಟ್ಸ್ ಏನು ಅಂತ ಹೇಳಿದರೆ, ನೀವು ಅದಕ್ಕೆ ಬೇಕಾಗಿರುವಂಥ ಬಿಫೋರ್ ಸಿದ್ಧತೆಯನ್ನು ನೈಟೇ ಮಾಡಿಟ್ಕೋಬೇಕು. ಫಾರ್ ಎಕ್ಸಾಂಪಲ್ ಆಗಿ ನೀವಿವಾಗ ಎಕ್ಸಸೈಸ್ ಮಾಡಬೇಕು ಅಂತಿದ್ದೀರಾ, ಅಥವಾ ಜಾಗಿಂಗ್ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಅಥವಾ ಯೋಗ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಏನು ಮಾಡಬೇಕು ಅಂತ ಅನ್ನುವಂಥ ಪ್ಲಾನಿಂಗ್ ನಿಮ್ಮ ಪ್ಲಾನಿಂಗಲ್ಲಿ ಇರತ್ತಲ್ವ, ಅದಕ್ಕೆ ಸಂಬಂಧಪಟ್ಟಿರುವಂಥ ಒಂದು ಬಟ್ಟೆಗಳಾಗಿರ್ಬೋದು ಅಥವಾ ಶೂಗಳಾಗಿರ್ಬೋದು ಅಥವಾ ಒಂದಿಷ್ಟು ಏನೋ ಐಟಮ್ಸ್ ಅಂತ ಇರುತ್ತಲ್ವ, ಸೊ ಅವೆಲ್ಲವನ್ನು ಕೂಡ ಒಂದು ಕಡೆ ನಿಮಗೆ ಕಣ್ಣಿಗೆ ಕಾಣೋ ಥರನೇ ಇಟ್ಕೋಬೇಕಾಗತ್ತೆ. ಅದನ್ನು ರೆಡಿ ಮಾಡಿ ಇಟ್ಕೋಬೇಕು. ಆ ಥರ ನೀವು ರೆಡಿ ಮಾಡಿದ್ರಿ ಅಂತ ಹೇಳಿದರೆ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅಲರ್ಟ್ ಆಗತ್ತೆ. ಸೊ ನಾನು ಈ ಟೈಮಿಗೆ ಎದ್ದೇಳಬೇಕು, ನಾನು ಬೆಳಗ್ಗೆ ಈ ಕೆಲಸ ಈ ಕೆಲಸ ಎಲ್ಲ ಮಾಡಬೇಕು ಅಂತ ಅನ್ನುವಂಥದ್ದು ಒಂದು ಮೆಸೇಜ್ ಪಾಸ್ ಆಗುತ್ತೆ. ಸೊ ಅದು ಅದನ್ನು ಕ್ಯಾಚ್ ಮಾಡ್ಕೊಳ್ಳುತ್ತೆ. ಸೊ ಹಾಗಾಗಿ ನೀವು ಅದನ್ನೆಲ್ಲದನ್ನು ಕೂಡ ಬಿಫೋರ್ ರಾತ್ರಿನೇ ರೆಡಿ ಮಾಡಿ ಇಟ್ಕೋಬೇಕು. ಇನ್ನು ನೆಕ್ಸ್ಟ್ ಮಾಡುವಂಥದ್ದು, ಮಲ್ಗೋಕ್ಕಿಂತ ಬಿಫೋರ್ ಒಂದು ಹಾಫ್ ಆನ್ ಅವರ್ ಅಥವಾ ಒನ್ ಅವರ್ ಮುಂಚೆನೇ ನೀವೇನು ಮಾಡಬೇಕಾಗತ್ತೆ, ನಿಮ್ಮ ಡಿವೈಸಸ್ ಏನೇ ಇರ್ಬೋದು, ಮೊಬೈಲ್ ಇರ್ಬೋದು ಅಥವಾ ಲ್ಯಾಪ್ಟಾಪ್ ಇರ್ಬೋದು ಅಥವಾ ಕಂಪ್ಯೂಟರ್ ಇರ್ಬೋದು ಅಥವಾ ಟಿ ವಿ ಇರ್ಬೋದು, ಇದೇನೇ ಇರಲಿ ಅದೆಲ್ಲದನ್ನು ಕೂಡ ಬಂದ್ ಮಾಡಿ ತೆಗೆದಿಡಬೇಕು. ಅದನ್ನು ತೆಗೆದಿಟ್ಟು ನಿಮ್ಮ ಮನೆಯ ಮೆಂಬರ್ಸ್ ಜೊತೆಗೆ, ನಿಮ್ಮ ಮನೆಯಲ್ಲಿ ಎಲ್ಲ ಜನರು ಇರ್ತಾರಲ್ವ, ಸೊ ಅವ್ರ ಜೊತೆಗೆ ಸ್ವಲ್ಪ ಹೊತ್ತು ಟೈಮನ್ನು ಸ್ಪೆಂಡ್ ಮಾಡಿ. ಮಕ್ಕಳಿದ್ರೆ ಮಕ್ಕಳ ಜೊತೆಗೆ, ಅಥವಾ ನಿಮ್ಮ ಮನೆಯಲ್ಲಿ ಅಜ್ಜ ಅಮ್ಮ ಇದ್ರು ಅಂತಂದರೆ ಅವ್ರ ಜೊತೆಗೆ, ನಿಮ್ಮ ಪೇರೆಂಟ್ಸ್ ಜೊತೆಗೆ, ಸಿಸ್ಟರ್ ಬ್ರದರ್ಸ್ ಎಲ್ಲರ ಜೊತೆನೂ ಕೂಡ ನೀವೊಂದಿಷ್ಟು ಟೈಮನ್ನು ಸ್ಪೆಂಡ್ ಮಾಡಿ. ನಾವಂತೂ ಇದನ್ನು ಕಂಪಲ್ಸರಿ ಫಾಲೋ ಮಾಡ್ತೀವಿ. ಊಟ ಮಾಡುವಾಗಲಾಗಿರ್ಬೋದು, ಊಟ ಆದಮೇಲಾಗಿರ್ಬೋದು, ಒಂದು ಇಡೀ ದಿನದ ಒಂದು ಏನೆಲ್ಲ ಇರುತ್ತಲ್ವ ಅದೆಲ್ಲದನ್ನು ಕೂಡ ಒಂದು ಅರ್ಧ ತಾಸು ಅಥವಾ ಒನ್ ಅವರಲ್ಲಿ ಎಲ್ಲ ಚಾಪ್ಟರ್ಸನ್ನು ಕೂಡ ಒಂದು ಸರಿ ನೋಡ್ತೀವಿ. ಅಂದರೆ ಒಬ್ರಿಗೊಬ್ರು ಫೀಲಿಂಗ್ಸನ್ನು ಶೇರ್ ಮಾಡ್ಕೊಳ್ತೀವಿ, ಅಲ್ಲೆಲ್ಲದನ್ನು ಕೂಡ ಹೇಳ್ಕೊಳ್ತೀವಿ. ಅಲ್ಲೇನಾದರೂ ನಮಗೆ ಒಂದು ಒಳ್ಳೆ ಡಿಸಿಷನನ್ನು ತಗೊಳ್ಬೇಕು ಅಂತ ಅಂತಿದ್ರೆ ಅದ್ರ ಬಗ್ಗೆ ಮಾತನಾಡುವಂಥದ್ದಾಗಿರ್ಬೋದು, ಅಥವಾ ಏನಾದರೂ ಪ್ರಾಬ್ಲಮ್ಸ್ ಆಗಿದ್ರೆ ಅಥವಾ ಫನ್ ನಡೆದಿದ್ರೆ ಅದೇನೇ ಇರ್ಬೋದು, ಅದೆಲ್ಲದನ್ನು ಕೂಡ ಶೇರ್ ಮಾಡ್ಕೊಂಡ್ರಿ ಅಂತಂದರೆ ನಿಮ್ಮ ಫ್ಯಾಮಿಲಿಯ ಬೌಂಡಿಂಗ್ ತುಂಬ ಚೆನ್ನಾಗಿರುತ್ತೆ. ಸೊ ಇದನ್ನು ಕೂಡ ಮಾಡಬೇಕು. ಮೊಬೈಲನ್ನು ಅಥವಾ ಲ್ಯಾಪ್ಟಾಪ್, ಕಂಪ್ಯೂಟರ್, ಟಿ ವಿ ಇವೆಲ್ಲವನ್ನು ಕೂಡ ಅವಾಯ್ಡ್ ಮಾಡಿಬಿಟ್ಟು ನೀವು ಮಾಡಬೇಕಾದಂಥ ಕೆಲಸ ಇದಾಗಿರುತ್ತೆ. ಸೊ ಇಷ್ಟನ್ನು ಮಾಡಿಬಿಟ್ಟು ಆಮೇಲೆ ಫ್ರೀಯಾಗಿ ಮಲ್ಕೊಳ್ಳಿ. ಮೈಂಡ್ ಕೂಡ ತುಂಬಾ ಅಂದರೆ ತುಂಬಾ ಫ್ರೀ ಆಗಿರುತ್ತೆ, ಫ್ರೆಶ್ ಆಗಿರುತ್ತೆ. ಸೊ ನಿದ್ದೆನೂ ಕೂಡ ಬೇಗನೆ ಬರುತ್ತೆ. ಮಲಗುವಾಗ ನಾವು ಯಾವುದಾದ್ರೂ ಬುಕ್ಸನ್ನು ಓದುವಂಥದ್ದು ಅಥವಾ ನಮ್ಮ ಆತ್ಮೀಯರೊಂದಿಗೆ ಮಾತನಾಡೋದು ಅಥವಾ ಒಂದು ಗ್ಲಾಸ್ ಹಾಲನ್ನು ಕುಡಿಯುವಂಥದ್ದು, ಅರಿಶಿಣ ಮಿಕ್ಸ್ ಮಾಡಿದಂಥ ಹಾಲನ್ನು ನೀವೇನಾದರೂ ಕುಡಿದ್ರಿಂದರೆ ಬೇಗ ನಿದ್ದೆ ಬರುತ್ತೆ. ಹಾಗೆ ನಿಮ್ಮ ಆಯಾಸವೆಲ್ಲವೂ ಕೂಡ ದೂರ ಆಗ್ತಾ ಹೋಗುತ್ತೆ. ಹಾಗೆ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ನೀವು ಎಲ್ಲ ಹೊರಗಡೆ ಪೊಲ್ಯೂಷನಲ್ಲಿ ಅಡ್ಡಾಡಿರ್ತೀರ, ಸೊ ಅದರಿಂದ ನಿಮಗೆ ಶ್ವಾಸಕೋಶದಲ್ಲಿ ಅಥವಾ ಗಂಟಲಲ್ಲಿ ಕಿರಿಕಿರಿ ಅಂತ ಅನ್ನಿಸ್ತಿದ್ರೆ ಅಥವಾ ನೆಗಡಿ ಏನಾದರೂ ಆಗಿದ್ರೆ ಇದೆಲ್ಲದೂ ಕೂಡ ಮಾಯವಾಗುತ್ತೆ ಒಂದು ಅರಿಶಿಣ ಹಾಲಿಗೆ. ಸೊ ಹಾಗಾಗಿ ಒಂದು ಗ್ಲಾಸು ಅರಿಶಿಣ ಮಿಕ್ಸ್ ಆಗಿರುವಂಥ ಹಾಲನ್ನು ಕುಡಿದ್ರು ಮಲ್ಕೊಂಡ್ರಿ ಅಂತಂದ್ರೂ ಕೂಡ ನಿದ್ದೆ ಆರಾಮಾಗಿ ಬರ್ತಾ ಹೋಗುತ್ತೆ. ನಮಗೆ ಎಷ್ಟು ಬೇಕು ನಿದ್ದೆ ಅಷ್ಟು ಮಾಡಲೇಬೇಕಾಗತ್ತೆ. ಅಷ್ಟು ನಿದ್ದೆ ಮಾಡಲಿಲ್ಲ ಅಂತ ಹೇಳಿದರೆ ನಮ್ಮ ಆರೋಗ್ಯದಲ್ಲಿ ಏರುಪೇರಾಗತ್ತೆ. ಸೊ ಹಾಗಾಗಿ ನಿದ್ದೆ ಕಡೆನೂ ಕೂಡ ನಾವು ಗಮನವನ್ನು ಕೊಡಬೇಕು. ಅದೇ ಜಾಸ್ತಿಯಾಗಿ ನಮ್ಮ ಒಂದು ಲೇಜಿನೆಸ್ಸಿಗೆ ಅದು ಕಾರಣ ಆಗಬಾರ್ದು, ಆ ಥರ ನೋಡ್ಕೋಬೇಕಾಗತ್ತೆ. ನೆಕ್ಸ್ಟು ಅಲಾರಾಮನ್ನು ಸೆಟ್ ಮಾಡಿ ಪಕ್ಕದಲ್ಲೇ ಇಟ್ಕೋಬಾರ್ದು, ಸ್ವಲ್ಪ ದೂರದಲ್ಲಿ ಇಡಬೇಕಾಗತ್ತೆ. ನಾವು ಅದನ್ನು ಬೆಡ್ಡಿನಿಂದ ಎದ್ಬಿಟ್ಟು ಆ ಆ ಅಲಾರಾಮನ್ನು ಟಚ್ ಮಾಡೋ ಥರ ಇಟ್ಕೋಬೇಕಾಗತ್ತೆ. ಅಂದರೆ ಸ್ವಲ್ಪ ಡಿಸ್ಟೆನ್ಸಲ್ಲಿ ನೀವೇನು ಮಾಡಬೇಕಾಗತ್ತೆ, ಅಲಾರಾಮನ್ನು ಸೆಟ್ ಮಾಡಿ ಎತ್ತಿಟ್ಟಿರಿ. ಅವ ಅವಾಗದು ಹೊಡೆದಾಗ ನೀವು ಎದ್ದೇಳಲೇಬೇಕಾಗತ್ತೆ. ಯಾಕೆಂದರೆ ನಿಮ್ಮಿಂದ ಅದು ತುಂಬ ದೂರ ಇರುತ್ತೆ, ಅಲ್ಲೇ ನೀವು ಬಂದ್ ಮಾಡಲಿಕ್ಕೆ ಚಾನ್ಸಸ್ ಇರಲ್ಲ. ಸೊ ಹಾಗಾಗಿ ಸ್ವಲ್ಪ ದೂರದಲ್ಲಿ ಅದನ್ನು ಎತ್ತಿಟ್ಕೋಬೇಕಾಗತ್ತೆ. ಹಾಗೆಯೇ ಹೊಸದಾಗಿ ಆರಂಭ ಮಾಡುವಂಥವ್ರು, ಬೇಗ ಎದ್ದೇಳಬೇಕು ಅಂತ ಡಿಸಿಷನನ್ನು ತಗೊಳ್ಳುವಂಥವ್ರು ಮಾಡಬೇಕಾಗಿರೋದು ಏನು ಅಂತ ಹೇಳಿದರೆ, ರಾತ್ರಿ ಸ್ವಲ್ಪ ಬೇಗ ಮಲಗಬೇಕು. ನಿಮ್ಮ ರೂಟೀನ್ಗಿಂತ ಒಂದು ಹಾಫ್ ಆ್ಯನ್ ಅವರ್ ಬೇಗ ಮಲ್ಕೊಳ್ಳಿ. ಬೆಳಿಗ್ಗೆ ಏಳೋದಕ್ಕಿಂತ ಹಾಫ್ ಆ್ಯನ್ ಅವರ್ ಬೇಗ ಎದ್ದೇಳಿ. ಅಂದರೆ ನೀವು ದಿ ಪ್ರತಿನಿತ್ಯನೂ ಹನ್ನೊಂದು ಗಂಟೆ ಮಲ್ಕೊಬಿಟ್ಟು ಏಳು ಗಂಟೆಗೆಲ್ಲ ಏಳೋರು ಆರು ಗಂಟೆಗೆಲ್ಲ ಏಳಕ್ಕೆ ಸ್ಟಾರ್ಟ್ ಮಾಡಿ. ಸ್ವಲ್ಪ ಸ್ವಲ್ಪನೇ ಸಮಯವನ್ನು ಜಾಸ್ತಿ ಮಾಡ್ಕೊಳ್ತಾ ಹೋಗಿ. ಇಲ್ಲಿ ನೀವು ಕಮ್ಮಿ ಮಲ್ಗೋದ್ ಕಡೆ ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು, ಬೆಳಿಗ್ಗೆ ಏಳೋದ್ರ ಕಡೆ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು. ಆರು ಗಂಟೆಗೆಲ್ಲ ಏಳುವಂಥವ್ರು ಐದು ಗಂಟೆಗೆ, ಹೀಗೆ ಹತ್ತು ಗಂಟೆಗೆ ಮಲ್ಗೊಂಥವ್ರೆಲ್ಲ ಒಂಬತ್ತುವರೆಗೆ ಈ ಥರ ಮಲ್ಕೊಂಡು ಸ್ವಲ್ಪ ಟೈಮನ್ನು ಬ್ಯಾಲೆನ್ಸ್ ಮಾಡ್ಕೊಂಡ್ಬಿಟ್ಟು ನಿಮ್ಮ ಹೆಲ್ತಿಗೂ ಕೂಡ ಇಶ್ಯೂ ಆಗದೆ ರೀತಿ ನೀವು ನೋಡ್ಕೊಂಡ್ಬಿಟ್ಟು ಅದನ್ನು ಸೆಟ್ ಮಾಡ್ಕೊಳ್ಳಿ. ಸೆಟ್ ಮಾಡ್ಕೊಂಡ್ಬಿಟ್ಟು ಕ್ರಮೇಣವಾಗಿ ಒಂದಿಷ್ಟು ಟೈಮಿಗೆ ಬಂದ ಮೇಲೆ ಅದರಲ್ಲಿ ಏನೋ ಹೆಚ್ಚು ಕಡಿಮೆ ಆದರೂ ಕೂಡ ನಿಮಗೆ ಅದನ್ನು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡಲಿಕ್ಕೆ ಸಾಧ್ಯತೆ ಇದೆ. ಇವಾಗ ನನ್ನನ್ನೇ ತಗೊಳ್ಳಿ, ಮಲ್ಗೋದ್ರಲ್ಲಿ ನನಗೆ ಯಾವುದೇ ಥರದ ಚೇಂಜಸ್ಮೆಂಟನ್ನು ಮಾಡ್ಕೊಳ್ಳಿಕ್ಕೆ ಸಾಧ್ಯತೆ ಇಲ್ಲ. ಆದರೆ ಬೆಳಗ್ಗೆ ಏಳೋದ್ರಲ್ಲಿ ನಾನು ಚೇಂಜ್ ಮಾಡ್ಕೊಳ್ಳೇಬೇಕು. ಯಾಕೆಂದರೆ ಆ ಸಮಯಕ್ಕೆ ನಾನು ಕರೆಕ್ಟಾಗಿ ಏಳಲೇಬೇಕು, ಪೂಜೆಯನ್ನು ಮಾಡಬೇಕಲ್ವ. ಸೊ ಹಾಗಾಗಿ ಅದಕ್ಕಾಗಿ ನಾನು ನಾಲ್ಕು ಗಂಟೆಗೆ ಎದ್ದೇಳಲೇಬೇಕಾಗತ್ತೆ. ಸೊ ಇಲ್ಲಿ ಸ್ವಲ್ಪ ಬದಲಾವಣೆ ಆಯಿತು. ಒನ್ ಅವರ್ ಟೈಮ್ ಮೊದಲೇ ಏಳೋದ್ರಿಂದ ಒನ್ ಅವರ್ ನಿದ್ದೆ ಕೂಡ ಕಮ್ಮಿ ಆಗ್ತಾ ಇದೆ. ಬಟ್ ಆದರೂ ತೊಂದರೆ ಇಲ್ಲ, ಬ್ಯಾಲೆನ್ಸ್ ಆಗ್ತಾ ಇದೆ, ಯಾವುದೇ ಥರದ ಪ್ರಾಬ್ಲಮ್ ಆಗ್ತಾ ಇಲ್ಲ. ಸೊ ಹಾಗೆ ನೀವು ಕೂಡ ಒಂದು ರುಟೀನ್ಗೆ ನೀವೇನಾದರೂ ಮೈಂಡ್ಸೆಟ್ಟನ್ನು ಮಾಡಿಕೊಂಡ್ರೆ, ನಿಮ್ಮ ರುಟೀನನ್ನು ಫಾಲೋ ಮಾಡ್ತಾ ಇದ್ರಿ ಅಂತಂದರೆ ಅದರಲ್ಲಿ ಒನ್ ಅವರ್ ಅಥವಾ ಹಾಫ್ ಆನ್ ಅವರ್ ಏನಾದರೂ ಚೇಂಜಸ್ಮೆಂಟ್ ಆಯಿತು ಅಂತಂದರೆ ಯಾವುದೇ ಥರದ ಇಶ್ಯೂ ಆಗಲ್ಲ ನಿಮ್ಮ ಹೆಲ್ತ್ ಮೇಲೆ. ಸೊ ಇದನ್ನು ಕೂಡ ಮಾಡ್ಬೋದು. ಅಲಾರಾಮ್ ಹೊಡೆದ ತಕ್ಷಣವೇ ನೀವು ಎದ್ದೇಳ್ತೀರಾ, ಎದ್ಮೇಲೆ ನಿಮಗೆ ಮಲಗಬೇಕು ಅಂತ ಅನಿಸ್ತಿರತ್ತೆ, ಆದರೆ ಮಲಗಬಾರ್ದು. ಸೊ ಏನು ಮಾಡಬೇಕು, ಇಲ್ಲಿ ತುಂಬಾ ಇಂಪಾರ್ಟೆಂಟ್. ನೀವು ಮಾಡಬೇಕಾಗಿರುವಂಥ ಮೊದಲನೇ ಕೆಲಸ ಅಂತಂದರೆ ನೀವು ಮಲ್ಕೊಂಡಿರುವಂಥ ಹಾಸಿಗೆನೆಲ್ಲವನ್ನು ಕೂಡ ಮಡಚಿಟ್ಬಿಡಬೇಕು. ಅಂದರೆ ನಿಮ್ಮ ಬೆಡ್ಶೀಟನ್ನು ನೀವು ಮಡಚಿ ಎತ್ತಿಟ್ರಿ ಅಂತ ಹೇಳಿದರೆ ಅದನ್ನು ಕೆಡಿಸ್ಬೇಕು, ಅದನ್ನು ಮತ್ತೆ ಹಾಕ್ಕೊಂಡು ನಾವು ಮಲಗಬೇಕು ಅಂತ ಅನಿಸೋದೇ ಇಲ್ಲ. ಸೊ ಹಾಗಾಗಿ ಫಸ್ಟು ನಾವು ಮಾಡಬೇಕಾಗಿರುವಂಥ ಕೆಲಸ ಅಂತಂದರೆ ಅದೇ, ನೀವು ಮಲ್ಕೊಂಡಿರುವಂಥ ಬೆಡ್ ಮತ್ತು ಬೆಡ್ಶೀಟ್ ಏನಿರುತ್ತಲ್ಲ ಅದೆಲ್ಲದನ್ನು ಕೂಡ ಫಸ್ಟು ತೆಗೆದಿಟ್ಬಿಡಬೇಕು, ಕ್ಲೀನಾಗಿ ಮಡಚಿ ಎತ್ತಿಡಬೇಕು. ಅದಾದಮೇಲೆ ಹೊರಗೆ ಬನ್ನಿ. ಹೊರಗೆ ಬಂದು ಸ್ವಲ್ಪ ಹೊತ್ತು ಪ್ರಕೃತಿಯತ್ತ ನೀವು ನಿಮ್ಮ ಗಮನವನ್ನು ಕೊಡ್ತಾ ಹೋಗಿ. ನೀವೇನಾದರೂ ಐದು ಗಂಟೆ ಅಥವಾ ನಾಲ್ಕು ಗಂಟೆಗೆಲ್ಲ ಎದ್ದಿದ್ರಿ ಅಂತಂದರೆ ಆ ಸಮಯದಲ್ಲಿ ಪ್ರಕೃತಿ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಾಗೆಯೇ ಗಾಳಿ ಕೂಡ ಅಷ್ಟೇ ತುಂಬ ತಂಪಾದಂಥ ಗಾಳಿ ಬರ್ತಾ ಇರುತ್ತೆ. ಇವಾಗಂತೂ ಬೇಸಿಗೆ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಆ ವೆದರನ್ನು ನೋಡಿದರೆ ನಿಮ್ಮ ಮನಸ್ಸಿಗೆ ಒಂಥರ ಖುಷಿ ಅನಿಸುತ್ತೆ. ಯಾವತ್ತೂ ಕೂಡ ನೀವು ಆ ವೆದರನ್ನು ಅನುಭವಿಸಿರಲ್ಲ. ಸೊ ಹಾಗಾಗಿ ತುಂಬ ಅಂದರೆ ತುಂಬಾ ಖುಷಿ ಕೊಡ್ತಾ ಇರುತ್ತೆ. ಸೊ ಆ ಸಮಯಕ್ಕೆ ನೀವೇನು ಮಾಡಬೇಕು, ಸ್ವಲ್ಪ ಹೊತ್ತು ಹೊರಗೆ ಬಂದು ನೋಡಬೇಕು. ಹೊರಗೆ ಬಂದು ನಿಂತ್ಕೊಂಡಾದಮೇಲೆ ಬ್ರಷ್ ಮಾಡಿ, ಅಥವಾ ಬಿಸಿ ಬಿಸಿ ಆದಂಥ ಕಾಫಿ ಕುಡೀರಿ, ಅಥವಾ ಬಿಸಿ ಬಿಸಿ ಆದಂಥ ನೀರನ್ನು ಕುಡೀರಿ, ಅಥವಾ ನೀವು ಏನಾದರೂ ಗ್ರೀನ್ ಟೀ ಈ ಥರದ್ದೇನಾದರೂ ಕುಡಿತಾ ಇದ್ರಿ ಅಂತಂದರೆ ಅದನ್ನು ಕುಡೀರಿ. ಫಸ್ಟು ಆ ಥರ ಮಾಡ್ಕೊಳ್ಳಿ. ಫ್ರೆಶ್ ಅಪ್ ಆಗಿಬಿಟ್ಟು ಬ್ರಷ್ ಮಾಡಿ ಫ್ರೆಶ್ ಅಪ್ ಆಗಿ ಬಿಸಿ ಬಿಸಿಯಾಗಿದ್ದು ಏನನ್ನಾದರೂ ಕುಡಿದ್ಬಿಟ್ಟು ನೀವು ಮಾಡಬೇಕಾಗಿರುವಂಥ ಕೆಲಸ ಏನು ಅಂತ ಹೇಳಿದರೆ ಎಕ್ಸಸೈಸನ್ನು ಮಾಡುವಂಥದ್ದು. ಫಸ್ಟು ನೀರು ಕುಡ್ದೇ ನೀವು ಎಕ್ಸಸೈಸನ್ನು ಮಾಡಬೇಕು. ಎಕ್ಸಸೈಸನ್ನು ಯಾವುದೇ ಕಾರಣಕ್ಕೂ ಒಂದಿನನೂ ಕೂಡ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇನ್ ಕೇಸ್ ನಿಮಗೆ ಇವಾಗ ಅದನ್ನು ನಾನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ನನಗೆ ಎಕ್ಸಸೈಸ್ ಮಾಡ್ಲಿಕ್ಕೆ ಬರಲ್ಲ ಅಂತಂದರೆ ಸೂರ್ಯ ನಮಸ್ಕಾರ ಅಂತೂ ಮಾಡ್ಲಿಕ್ಕೆ ಬಂದೇ ಬರುತ್ತೆ. ಸೊ ಸೂರ್ಯ ನಮಸ್ಕಾರವನ್ನು ಮಾಡುವಂಥದ್ದು, ಹಾಗೆಯೇ ಲಘುವಾದಂಥ ಜಾಗಿಂಗನ್ನು ಮಾಡುವಂಥದ್ದು, ಅಂದರೆ ಚಿಕ್ಕದಾದಂಥ ಜಾಗಿಂಗನ್ನು ಮಾಡುವಂಥದ್ದು ಅಥವಾ ವಾಕಿಂಗ್ ಮಾಡುವಂಥದ್ದು, ಏನೋ ಒಂದನ್ನು ಮಾಡ್ಕೊಳ್ಳಿ. ಯಾವುದೇ ವಯಸ್ಸಿನವರಾಗಿರ್ಬೋದು, ಇದನ್ನು ನೀವು ಆರಾಮಾಗಿ ಮಾಡ್ಬೋದು. ನೆಕ್ಸ್ಟು ಯಾವುದೇ ಎಕ್ಸಸೈಸನ್ನು ಕಂಪ್ಲೀಟ್ ಮಾಡಿದ ನಂತರ ನಿಮಗೇನಾದರೂ ದಮ್ ಹತ್ತಿತ್ತು ಅಂತಂದರೆ ಆ ಸಮಯದಲ್ಲಿ ನೀರನ್ನು ಯಾವುದೇ ಕಾರಣಕ್ಕೂ ಕುಡಿಬಾರ್ದು. ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಿಬಿಟ್ಟು ವಿಶ್ರಾಂತಿಯನ್ನು ತೊಗೊಂಡ್ಬಿಟ್ಟು ತದನಂತರ ನೀರನ್ನು ಕುಡೀರಿ. ನೆಕ್ಸ್ಟು ಬ್ರೇಕ್ಫಾಸ್ಟ್ ಮಾಡುವಂಥದ್ದು. ನೀವು ರೆಡಿ ಆಗ್ತೀರಾ, ನಿಮ್ಮ ಕೆಲಸಕ್ಕೇನೋ ಹೋಗ್ತಾ ಇದ್ದೀರಾ, ಬ್ರೇಕ್ಫಾಸ್ಟನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು. ಇಲ್ಲಿ ನಾವು ಮಾಡಬೇಕಾಗಿರುವಂಥದ್ದು ಹೆಲ್ದಿ ಆದಂಥ ಬ್ರೇಕ್ಫಾಸ್ಟನ್ನು ನಾವು ಮಾಡಬೇಕಾಗತ್ತೆ. ತುಂಬ ಜನರಿಗೆ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅನ್ನುವಂಥ ಆಸೆಯಿಂದ ಅಥವಾ ಡಯಟನ್ನು ಮಾಡ್ತಿರ್ತಾರೆ, ಇನ್ನು ಏನೇನೋ ಪ್ಲ್ಯಾನನ್ನು ಮಾಡ್ಕೊಂಡಿರ್ತಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಬ್ರೇಕ್ಫಾಸ್ಟನ್ನು ಸ್ಕಿಪ್ ಮಾಡ್ತಾರೆ. ಸೊ ಯಾವುದೇ ಕಾರಣಕ್ಕೂ ಬೆಳಿಗ್ಗೆ ಬೇಗ ಎದ್ದೇಳಬೇಕು ಅಂತ ಅಂದ್ಕೊಂಡವರು ಎದ್ದಂಥವ್ರು ಏನು ಮಾಡಬಾರ್ದು, ಬ್ರೇಕ್ಫಾಸ್ಟನ್ನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಬಾರ್ದು. ಬ್ರೇಕ್ಫಾಸ್ಟನ್ನು ಮಾಡಲೇಬೇಕಾಗತ್ತೆ, ಅದು ನಿಮ್ಮ ಹೆಲ್ದಿ ಆಗಿರಬೇಕು ಅಂತ ಬ್ರೇಕ್ಫಾಸ್ಟನ್ನು ಮಾಡ್ಕೊಳ್ಳಿ. ಇದೆಲ್ಲದನ್ನು ಕೂಡ ನಿಮ್ಮ ಲೈಫಲ್ಲಿ ಏನಾದರೂ ಅಳವಡಿಕೆ ಮಾಡಿಕೊಂಡ್ರಿ ಅಂತಂದರೆ ಖಂಡಿತ ಒಂದಿಷ್ಟು ದಿನ ಇದನ್ನು ಫಾಲೋ ಮಾಡ್ತಾ ಹೋಗಿ. ತುಂಬ ಏನು ಬೇಡ, ಈ ಸಿಂಪಲ್ ಆಗಿರುವಂಥ ಈ ಟ್ರಿಕ್ಸನ್ನು ಅಷ್ಟೇ ಫಾಲೋ ಮಾಡಿ ಸಾಕು. ಇವಿಷ್ಟನ್ನು ನೀವು ಏನಾದರೂ ನಿಮ್ಮ ಲೈಫಲ್ಲಿ ಅಳವಡಿಕೆ ಮಾಡಿಕೊಂಡ್ರಿ ಅಂತಂದರೆ ನೀವು ಯಾವ ಸಮಯಕ್ಕೆ ಎದ್ದೇಳಬೇಕು ಅಂತ ಅಂದ್ಕೊಂಡಿದ್ದೀರಾ ಆ ಸಮಯಕ್ಕೆ ಎದ್ದೇಳ್ತೀರಾ. ತುಂಬ ಜನರು ಮಾಡುವಂಥದ್ದು, ಯಾರೆಲ್ಲ ಇವಾಗ ಕೋಟ್ಯಾಧೀಶ್ವರು ಅಂತ ಇದ್ದಾರಲ್ವ, ಫಾರ್ ಎಕ್ಸಾಂಪಲ್ ಆಗಿ ವಿಜಯ ಸಂಕೇಶ್ವರ್ ಅವರು, ಅವರ ದಿನ ಸ್ಟಾರ್ಟ್ ಆಗುವಂಥದ್ದೇ ನೈಟು, ಅಂದರೆ ಬೆಳೆ ಮಧ್ಯ ಬ್ರಾಹ್ಮಿ ಮುಹೂರ್ತ ಮೂರು ಗಂಟೆ ಇದೆಯಲ್ಲ, ಸೊ ಆ ಸಮಯಕ್ಕೆ ಅವರ ಟೈಮ್ ಸ್ಟಾರ್ಟ್ ಆಗತ್ತಂತೆ. ಅಂದರೆ ಅವರ ಕೆಲಸ ಆ ಸಮಯಕ್ಕೆ ಸ್ಟಾರ್ಟ್ ಆಗತ್ತಂತೆ. ಹಾಗಾಗಿನೇ ಅವರು ಅಷ್ಟು ಲೆವೆಲಲ್ಲಿ ಇರುವಂಥದ್ದು. ಇದನ್ನು ನಾನು ರವಿ ಬೆಳಗೆರೆಯವರ ಒಂದು ಆಡಿಯೋದಲ್ಲಿ ಕೇಳಿದ್ದೆ. ಸೊ ಹಾಗಾಗಿ ಹೇಳ್ತಾ ಇರುವಂಥದ್ದು, ಯಾ ಯಾರನ್ನೆಲ್ಲ ನಾವು ರೋಲ್ ಮಾಡೆಲ್ ಅಂದ್ಕೊಂಡಿರ್ತೀವಿ, ಯಾರೆಲ್ಲ ನಮಗೆ ಯೂತ್ಸ್ ಐಕಾನ್ ಅಂತ ಹೇಳಿ ಯಾರೆಲ್ಲ ಕಾಣಿಸ್ತಿರ್ತಾರೋ ಅವರು ಕೆಲವೊಂದಿಷ್ಟು ಸೀಕ್ರೆಟ್ಸನ್ನು ಫಾಲೋ ಮಾಡ್ತಿರ್ತಾರೆ. ಸೊ ಅದರಲ್ಲಿ ಒಂದು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಏಳುವಂಥದ್ದಂತೂ ಒಂದು ಆಗೇ ಆಗಿರುತ್ತೆ. ಕೆಲವೇ ಕೆಲವು ಮೆಂಬರ್ಸು ಈ ರೂಟೀನನ್ನು ಮಿಸ್ ಮಾಡಿರ್ತಾರೆ. ಆದರೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನ ಇದನ್ನೇ ಫಾಲೋ ಮಾಡ್ತಾ ಇರುವಂಥವ್ರು, ಸಕ್ಸಸ್ ಕಂಡಿರೋರು ಕೂಡ ಹೌದು. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು, ನೀವೇನಾದರೂ ಮನಸ್ಸು ಮಾಡಿದರೆ, ನೀವೇನಾದರೂ ಆಗಬೇಕು, ನಾವೇನಾದರೂ ಮಾಡಬೇಕು ಅಂತ ಅಂತಿದ್ದರೆ, ನೀವು ಅರ್ಲಿ ಮಾರ್ನಿಂಗೇ ಎದ್ದೇಳಬೇಕು ಅಂತಿದ್ದರೆ ಖಂಡಿತ ಈ ಒಂದಿಷ್ಟು ರೂಟೀನನ್ನು ಫಾಲೋ ಮಾಡಿ, ಖಂಡಿತ ನಿಮಗೂ ಕೂಡ ನಿಮ್ಮ ಲೈಫಲ್ಲಿ ಬದಲಾವಣೆ ಕಂಡೇ ಕಾಣ್ತೀರಾ. ನಾನಂತೂ ಇದನ್ನೇ ಫಾಲೋ ಮಾಡ್ತಾ ಇರುವಂಥದ್ದು. ಸೊ ಅದನ್ನೇ ನಿಮಗೂ ಕೂಡ ಹೇಳಿರುವಂಥದ್ದು. ವಿಡಿಯೋ ಸ್ವಲ್ಪನಾದರೂ ನಿಮಗೆ ಉಪಯುಕ್ತ ಅನಿಸಿದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮಗೆ ಬೇಕಾದಂಥವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು.